ಈ ಒಂದು ಟೈಮಲ್ಲಿ ನಿಮ್ಮ ಒಂದು ವೀಡಿಯೋಸ್ನ upload ಮಾಡಿದ್ರೆ ಪಕ್ಕಾ ವೈರಲ್ ಆಗೋ ಚಾನ್ಸಸ್ಸು ಇದೆ. ಸೊ ಅದು ಯಾವ ಟೈಮಿಂಗ್ಸು, ಸೊ ಎಲ್ಲಿ ನಾವು ನೋಡೋದು, ಸೊ ನಮ್ಮ ಒಂದು ಆಡಿಯನ್ಸು ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಯಾವ ಟೈಮಲ್ಲಿ ಆ್ಯಕ್ಟಿವ್ ಆಗಿರ್ತಾರೆ, ನಿಮ್ಮ ಮೊಬೈಲಲ್ಲೇ ನೀವು ಸರ್ಚ್ ಮಾಡ್ಬೋದು. ಸೊ ಯಾವಾಗ ನಾವು ವಿಡಿಯೋನ upload ಮಾಡಿದ್ರೆ ಸೊ ಆ ಒಂದು ವಿಡಿಯೋಗೆ ವ್ಯೂಸ್ ಬರುತ್ತೆ ಅಂತೇಳಿ. ಹಾಯ್, ಹಲೋ, ನಮಸ್ತೆ, welcome back to my Suma lifestyle and makeover YouTube channel. So ಇವತ್ತಿನ ಒಂದು ಟಾಪಿಕ್ ಏನಂತ ಹೇಳಿದ್ರೆ, ಸೊ ಮೊದಲಿಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ let's go, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ಒಂದು ವೀಡಿಯೋಸ್ ಏನಂತ ಹೇಳಿದರೆ, ನಾವು ಅಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋಸ್ ಮಾಡಿರ್ತೀವಿ, ಎಷ್ಟು ಎಫರ್ಟ್ ಹಾಕಿ ಮಾಡಿರ್ತೀವಲ್ವ. ಸೊ ಆ ಒಂದು ವೀಡಿಯೋಸ್ನ ನಾವು ಯಾವ ಟೈಮಲ್ಲಿ upload ಮಾಡಬೇಕು ಅಂಥೇಳಿ ಇವತ್ತಿನ ಒಂದು ವೀಡಿಯೋದಲ್ಲಿ ನೋಡೋಣ. ಸೊ ಈ ಟೈಮಲ್ಲಿ ನೀವು ವೀಡಿಯೋನ upload ಮಾಡಿದ್ರೆ ಪಕ್ಕಾ ವೈರಲ್ ಆಗೋದಂತೂ ಗ್ಯಾರಂಟಿ. ಸೊ ಯಾವ ಟೈಮಲ್ಲಿ upload ಮಾಡಬೇಕು ಅನ್ನೋ ಒಂದು ಕನ್ಫ್ಯೂಷನ್ ನಮ್ಮಲ್ಲಿರುತ್ತೆ ಅಲ್ವಾ. ಸೊ ವಿಡಿಯೋ ಮಾಡಿರ್ತೀವಿ, ಚೆನ್ನಾಗಿ ಎಡಿಟಿಂಗ್ ಮಾಡಿರ್ತೀವಿ, ಚೆನ್ನಾಗಿ ಮಾತಾಡಿರ್ತೀವಿ, ಸಖತ್ತಾಗಿ ಎಡಿಟಿಂಗ್ ಮಾಡಿರ್ತೀವಿ. ಸೊ ಆ ಒಂದು ವಿಡಿಯೋನ ಸೊ ಯಾವ ಟೈಮಲ್ಲಿ upload ಮಾಡಬೇಕು, ಸೊ ಮಾರ್ನಿಂಗ್ ಮಾಡಬೇಕು, ಮಧ್ಯಾಹ್ನ ಮಾಡಬೇಕು, ಇಲ್ಲ ಈವ್ನಿಂಗ್ ಮಾಡಬೇಕು, ಇಲ್ಲ ನೈಟ್ ಮಾಡಬೇಕು. ಸೊ ವಿಡಿಯೋ ಅಪ್ಲೋಡ್ನ ಯಾವ ಟೈಮು ಪಕ್ಕಾ ಟೈಮ್ ಯಾವಾಗ ಅಂತೇಳಿ YTಯಲ್ಲಿ ಅಂದರೆ ಯೂಟ್ಯೂಬಲ್ಲಿ ಯಾವಾಗ ಪಕ್ಕಾ ಟೈಮು upload ಮಾಡೋವಂಥ ಸಮಯ ಯಾವಾಗ ಅನ್ನೋದು ಇವತ್ತಿನ ಒಂದು ವಿಡಿಯೋದ ಟಾಪಿಕ್ ಆಗಿರುತ್ತೆ. ಸೊ ನಿಮ್ಮ ಒಂದು ವಿಡಿಯೋನ ಎಷ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡಿರ್ತೀರ, ಸೊ ಆ ಒಂದು ವಿಡಿಯೋನ ಯಾವ ಒಂದು ಟೈಮಲ್ಲಿ ನಾವು upload ಮಾಡಬೇಕು ಯೂಟ್ಯೂಬ್ ಚಾನಲಲ್ಲಿ, ಸೊ ಆ ಒಂದು ವಿಡಿಯೋ ಈ ಟೈಮಲ್ಲಿ upload ಮಾಡಿದ್ರೆ ಪಕ್ಕಾ ವೈರಲ್ ಆಗೋದಂತೂ ಗ್ಯಾರಂಟಿ. ಸೊ ಅದು ಯಾವ ಟೈಮಿಂಗ್ಸು, ಸೊ ಎಲ್ಲಿ ನಾವು ನೋಡೋದು, ಸೊ ನಮ್ಮ ಒಂದು ಆಡಿಯನ್ಸು ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಯಾವ ಟೈಮಲ್ಲಿ ಆ್ಯಕ್ಟಿವ್ ಆಗಿರ್ತಾರೆ, ಸೊ ನೋಡೋಣ. ಸೊ ಇವಾಗ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ ಹೋಗೋಣ. ಸೊ ನಿಮ್ಮ ಒಂದು ಸ್ಕ್ರೀನ್ ರೆಕಾರ್ಡಿಂಗ್ನ ಓಪನ್ ಮಾಡ್ಕೊಳ್ಳಿ. ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ ಹೋದರೆ ಸೊ YT studio, ನಿಮ್ಮ ಒಂದು YT ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ಸೊ YT studio open ಆದಮೇಲೆ ಸೊ ಕೆಳಗಡೆ ಡ್ಯಾಶ್ಬೋರ್ಡ್, ಕಂಟೆಂಟ್, ಅನಾಲಿಟಿಕ್ಸ್, ಕಮ್ಯುನಿಟಿ ಹಾಗೆಯೇ ಅರ್ನ್ ಆಪ್ಷನ್ ಇದೆ. ಸೊ ಇಲ್ಲಿ ಅನಾಲಿಟಿಕ್ಸ್ ಮೇಲೆ ಹೋಗೋಣ. ಸೊ ಮೇಲ್ಗಡೆ ಓವರ್ವ್ಯೂ, ಕಂಟೆಂಟ್, ಆಡಿಯನ್ಸ್ ಮತ್ತು ಟ್ರೆಂಡ್ಸ್ ಅಂತ ಇದೆ. ಸೊ ಇಲ್ಲಿ ಈ ಕಡೆ ಟ್ರೆಂಡ್ಸ್ ಅಂತ ಇರೋ ಜಾಗದಲ್ಲಿ ಸೊ ನಿಮ್ಮದೇನಾದರೂ ಮಾನಿಟೈಸ್ ಆಗಿದ್ದರೆ ರೆವೆನ್ಯೂ ಅಂತ ಬಂದಿರುತ್ತೆ.
ಸೊ ಇಲ್ಲಿ ಆಡಿಯನ್ಸ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಓಕೆನಾ? ಸೊ ಓವರ್ ವ್ಯೂ, ಕಂಟೆಂಟ್, audience ಅಂತ ಇದೆಯಲ್ಲ, ಸೊ ಆಡಿಯನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ, ಸೊ ಕೆಳಗಡೆ ಬಂದರೆ "When your viewers are on YouTube" ಅಂತ ಇದೆ. ಸೊ ಇಲ್ಲಿ ನಿಮ್ಮ ಒಂದು ಆಡಿಯನ್ಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಸೊ ಯಾವಾಗ ಆ್ಯಕ್ಟಿವ್ ಆಗಿರ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ತೋರಿಸ್ತಾ ಇದೆ. ಸೊ ನೀವು ನೋಡ್ಬೋದು, ಇಲ್ಲಿ ಒಂದು ವೀಕಲ್ಲಿ, ಸೊ ಈ ಒಂದು ವೀಕಲ್ಲಿ 28 ಡೇಸ್ ಅಂತ ಇದೆ. ಸೊ ಇಲ್ಲಿ ಒಂದು ವೀಕಿಂದು ಆಡಿಯನ್ಸು, ನಿಮ್ಮ ಒಂದು ಆಡಿಯನ್ಸು ಯಾವಾಗ ಯಾವ ಟೈಮಲ್ಲಿ ಆ್ಯಕ್ಟಿವ್ ಆಗಿರ್ತಾರೆ ಅನ್ನೋದ್ರ ಬಗ್ಗೆ ಸೊ ತೋರಿಸ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು. ಸೊ 23.59, ಸೊ ಇದು ಟೈಮಿಂಗ್ಸು, 5.59 ಟೈಮಿಂಗ್ಸು, 11.59 ಟೈಮಿಂಗ್ಸು, 17.59, ಇದಿಷ್ಟು ಟೈಮಿಂಗ್ಸು. ಸೊ ಇಲ್ಲಿ ನೀವು ನೋಡ್ಬೋದು, ಸೊ ಯಾವ ಟೈಮಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ ಅಂತ ಹೇಳಿದ್ರೆ, ಸೊ ಇಲ್ಲೇನು ಲೈಟಾಗಿ ಕಾಣ್ತಾ ಇದೆಯಲ್ಲ ಮೇಲ್ಗಡೆ, ಸೊ ಆ ಟೈಮಲ್ಲಿ ನಿಮ್ಮ ಒಂದು ಆಡಿಯನ್ಸು ಆ್ಯಕ್ಟಿವ್ ಆಗಿಲ್ಲ. ಅಂದರೆ ತುಂಬಾ ಲೈಟಾಗಿದ್ದರೆ, ಸೊ ಆ ಟೈಮಲ್ಲಿ ನಿಮ್ಮ ಒಂದು ಆಡಿಯನ್ಸು ಆ್ಯಕ್ಟಿವ್ ಆಗಿಲ್ಲ. ಸೊ ಝೂಮ್ ಮಾಡಿದ್ದೀನಿ. ಸೊ ಇವಾಗ 5.59 ಅಂದರೆ ಸುಮಾರು ಒಂದು 6 ಗಂಟೆ ಅಷ್ಟೊತ್ತಿಗೆ, 6 ಗಂಟೆ ಅಷ್ಟೊತ್ತಿಗೆ ನಿಮ್ಮ ಒಂದು ಆಡಿಯನ್ಸು ಸ್ವಲ್ಪ ಒಂದು ಮಿಡಲಲ್ಲಿ ಆ್ಯಕ್ಟಿವ್ ಆಗಿರ್ತಾರೆ. ಸೊ ಅಷ್ಟಾಗಿ ಇರೋದಿಲ್ಲ ಅಂತೇಳಿ. ಸೊ 11.59 ಅಂದರೆ ಒಂದು 12 ಗಂಟೆ ಅಷ್ಟೊತ್ತಿಗೆ ನಮ್ಮ ಒಂದು ಆಡಿಯನ್ಸು ಸೊ ಪರವಾಗಿಲ್ಲ, ಒಂದು ರೀಚ್ ಆಗುತ್ತೆ ಅನ್ನೋ ಒಂದು ಲೆವೆಲ್ಲಿಗೆ ಇರ್ತಾರೆ. ಸೊ ನೆಕ್ಸ್ಟು 17.59 ಅಂದರೆ ಸುಮಾರು ಒಂದು 6 ಗಂಟೆ ಅಷ್ಟೊತ್ತಿಗೆ ನನ್ನ ಒಂದು ಆಡಿಯನ್ಸು ಫುಲ್ಲಾಗಿ, ನೀವು ಗಮನಿಸ್ತಾ ಇರ್ಬೋದು, ಫುಲ್ಲಾಗಿ ಡಾರ್ಕಾಗಿದೆ, ಪರ್ಪಲ್ ಕಲರ್. ಸೊ ಅಲ್ವಾ? ಸೊ ಈ ಟೈಮಲ್ಲಿ ವಿಡಿಯೋ upload ಮಾಡಿದ್ರೆ ಸೊ ನನ್ನ ಒಂದು ವಿಡಿಯೋ ಸೊ ವ್ಯೂಸ್ ಕೂಡ ರೀಚ್ ಆಗುತ್ತೆ ಅನ್ನೋದು ಈ ಒಂದು ವ್ಯೂಸಲ್ಲಿ ತೋರಿಸ್ತಾ ಇದೆ. ಸೊ ನೀವು ನೋಡ್ಬೋದು, ನಿಮ್ಮ ಒಂದು ವೈಟಿಲಿ ಹೋಗಿ, ಅನಾಲಿಟಿಕ್ಸಲ್ಲಿ ಹೋಗಿ, ಸೊ ಚೆಕ್ ಮಾಡಿ ನೋಡಿ. ಸೊ ಖಂಡಿತವಾಗ್ಲೂ ಯಾವ ಟೈಮಲ್ಲಿ ನಿಮ್ಮ ಒಂದು ಆಡಿಯನ್ಸು ಆ್ಯಕ್ಟಿವ್ ಆಗಿರ್ತಾರೆ, ಯಾವ ಟೈಮಲ್ಲಿ ನಾವು ವಿಡಿಯೋನ upload ಮಾಡಬೇಕು ಅನ್ನೋದ್ರ ಬಗ್ಗೆ ಸೊ ನೀವು ನೋಡ್ಬೋದು. ಸೊ ಈ ಟೈಮಲ್ಲಿ upload ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು ವಿಡಿಯೋ ವ್ಯೂಸ್ ಕೂಡ ರೀಚ್ ಆಗುತ್ತೆ.
ಸೊ ನೋಡಿದ್ರಲ್ವಾ, ಯಾವ ಒಂದು ಟೈಮಲ್ಲಿ ನಿಮ್ಮ ಒಂದು ವೀಡಿಯೋಸ್ನ upload ಮಾಡಿದ್ರೆ ಪಕ್ಕಾ ವೈರಲ್ ಆಗುತ್ತೆ ಅನ್ನೋದು. ಸೊ ಅತಿ ಹೆಚ್ಚು ಚಾನ್ಸಸ್ಸು ಇರುತ್ತೆ. ಸೊ ಈ ಒಂದು ಟೈಮಲ್ಲಿ ನಿಮ್ಮ ಒಂದು ವೀಡಿಯೋಸ್ನ upload ಮಾಡಿ. ಹಾಗೆಯೇ ಮತ್ತೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಸೊ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತಿನ ಒಂದು ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೊಂದಷ್ಟು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ.